ಮಹಾಕುಂಭದಲ್ಲಿ ನಡೆದಿರೋ ಕಾಲ್ತುಳಿತ ಘಟನೆ ಅಷ್ಟೇನು ದೊಡ್ಡದಲ್ಲ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಮೋದಿ ಪಾಪನ ಕಳೆದುಕೊಂಡ್ರ? ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಸಮರ್ಥನೆಗೆ ಇಳಿದ್ರ ಮೋದಿ? ಕಳೆದ 71 ವರ್ಷದ ಹಿಂದೆ ನಡೆದ ಕಾಲ್ತುಳಿತದ ಬಗ್ಗೆ ನೆಹರು ಟೀಕೆ ಮಾಡ್ತಾ ಇರೋ ಮೋದಿ. ನಮಸ್ಕಾರ, ನಾನು ಸಪ್ನ. ಗಂಗಾ ಯಮುನಾ ನದಿಗಳ ಸಂಗಮ ಸ್ಥಳವಾದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ. ಈ ಮೇಳ ಜನವರಿ 13ರಂದು ಆರಂಭ ಆಗಿದೆ. 45 ದಿನಗಳ ಕಾಲ ನಡೆಯೋ ಈ ಮೇಳ ಫೆಬ್ರವರಿ 26ರಂದು ಅಂತ್ಯ ಆಗಲಿದೆ. 12 ವರ್ಷಕ್ಕೊಮ್ಮೆ ನಡೆಯೋ ಈ ಮೇಳದಲ್ಲಿ ಕೋಟ್ಯಾಂತರ ಜನರು ಭಾಗಿಯಾಗಿ ತಮ್ಮ ಪಾಪವನ್ನ ಕಳೆದುಕೊಳ್ಳೋದಕ್ಕೆ ಗಂಗಾ ನದಿಯಲ್ಲಿ ಸ್ನಾನನ ಮಾಡ್ಕೊಳ್ತಾ ಇದ್ದಾರೆ. ಸ್ವತಃ ದೇಶದ ಪ್ರಧಾನಿ Narendra Modi ಅವರು ಕೂಡ ಫೆಬ್ರವರಿ 5ರಂದು ತಮ್ಮ ಪಾಪವನ್ನ ಕಳೆದುಕೊಳ್ಳೋದಕ್ಕೆ ಕೈಯಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಹಿಡ್ಕೊಂಡು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನ ಕಳೆದುಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಪಾಪವನ್ನ ಕಳೆದುಕೊಳ್ಳೋದಕ್ಕೆ ಬಂದ ಹಲವು ಜನರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಆದ್ರೆ ಸಾವುಗಳಿಗೆ ಸರ್ಕಾರದಿಂದ ಸಂತಾಪ ಬಿಟ್ಟು ಬೇರೆ ಏನು ಕ್ರಮ ಕೈಗೊಳ್ಳೋ ನಿರೀಕ್ಷೆನೆ ಕಾಣಿಸ್ತಾ ಇಲ್ಲ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 12 ವರ್ಷಕ್ಕೊಮ್ಮೆ ನಡೆಯೋ ಈ ಮಹಾಕುಂಭ ಮೇಳ ಕಳೆದ ಬಾರಿ 7,900 ಎಕರೆ ಜಾಗದಲ್ಲಿ ನಡೆದಿತ್ತು. ಈ ಬಾರಿ 25%ರಷ್ಟು ಹೆಚ್ಚು ಸ್ಥಳವನ್ನ ಮಹಾಕುಂಭ ಮೇಳಕ್ಕಾಗಿ ಬಳಕೆನ ಮಾಡಿಕೊಳ್ಳಲಾಗಿದೆ. 3,500 ಕೋಟಿ ರೂಪಾಯಿ ವೆಚ್ಚದಲ್ಲೇ ಕಳೆದ ಮಹಾಕುಂಭ ಮೇಳ ನಡೆದಿತ್ತು. ಈ ಬಾರಿ ನಡೀತಾ ಇರೋ ಈ ಮಹಾಕುಂಭ ಮೇಳದ ವೆಚ್ಚ ಅದರ ಎರಡರಷ್ಟಿದೆ. ಕಳೆದ ಬಾರಿ ಕುಂಭಮೇಳದಲ್ಲಿ 24 ಕೋಟಿ ಮಂದಿ ಭಾಗವಹಿಸಿದ್ರು. ಆದರೆ ಈ ಬಾರಿ 45 ಕೋಟಿಗೂ ಅಧಿಕ ಮಂದಿ ಭಾಗವಹಿಸೋ ನಿರೀಕ್ಷೆ ಇದೆ. ಹೀಗಾಗಿ ಹೆಚ್ಚಿನ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಅಂತ ಈ ಹಿಂದೆ ಸಿದ್ಧತೆ ಬಗ್ಗೆ ಅಧಿಕಾರಿಗಳು ಹೇಳಿದ ಮಾತುಗಳಿವು. ಆದ್ರೆ ಎಷ್ಟರ ಮಟ್ಟಿಗೆ ಈ ಸಿದ್ಧತೆ ನಡೆದಿದೆ ಅಂತ ನೋಡಿದ್ರೆ, ಈಗ ನಡೀತಾ ಇರೋ ಕಾಲ್ತುಳಿತದ ದುರಂತದಲ್ಲಿ ಜನರು ಸಾವನ್ನಪ್ತಾ ಇರೋ ಬಗ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಜನವರಿ 29ರಂದು ಮೌನಿ ಅಮಾವಾಸ್ಯೆ ಇದ್ದ ಹಿನ್ನೆಲೆ ಸಾವಿರಾರು ಭಕ್ತರು ಪವಿತ್ರ ಸ್ನಾನನ ಮಾಡೋದಕ್ಕೆ ಪ್ರಯಾಗ್ರಾಜ್ಗೆ ಬಂದಿದ್ರು. ಈ ಸಂದರ್ಭದಲ್ಲಿ ನೂಕುನುಗ್ಗಲು ಉಂಟಾಗಿ ಕಾಲ್ತುಳಿತ ಸಂಭವಿಸಿತು. 30ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ ಅಂತ ವರದಿಯಾಗಿದೆ. ಆದ್ರೆ 30ಕ್ಕೂ ಹೆಚ್ಚಿನ ಜನ ಈ ಕಾಲ್ತುಳಿತದಲ್ಲಿ ಈಗಾಗಲೇ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಸರ್ಕಾರ ಸತ್ಯಾಂಶದ ಅಂಕಿಅಂಶಗಳನ್ನ ನೀಡ್ತಾ ಇಲ್ಲ. ಸಾವನ್ನಪ್ಪಿದವರ ಸಂಖ್ಯೆಯನ್ನ ಸರ್ಕಾರ ಮರೆಮಾಚ್ತಾ ಇದೆ ಅಂತ ಹಲವರು ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಈ ಕಾಲ್ತುಳಿತದ ಘಟನೆಯಿಂದ ತಮ್ಮವರನ್ನ ಕಳೆದುಕೊಂಡವರ ಅಳಲು ಮಾತ್ರ ಹೇಳ್ತಿರ್ದಾಗಿದೆ. ತಾಯಿ, ಹೆಂಡತಿ, ತಂಗಿ, ಅತ್ತೆ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಅಪ್ಪ, ಹೀಗೆ ಕಾಲ್ತುಳಿತದ ಘಟನೆಯಿಂದ ಹಲವರು ತಮ್ಮವರನ್ನ ಕಳೆದುಕೊಂಡು ಅನಾಥರಾಗಿದ್ದಾರೆ. ಪುಣ್ಯ ಕಾಣೋದಕ್ಕೆ ಹೋದವರು ದುರಂತನ ಕಂಡಿದ್ದಾರೆ. ಇನ್ನು ಹಲವು ಜನರು ಕೂಡ ಕಾಣೆಯಾಗಿದ್ದಾರೆ. ಕಾಣೆಯಾದವರ ಪಟ್ಟಿಯು ಕೂಡ ದೊಡ್ಡದಿದೆ. ಈ ಕಾಣೆಯಾದವರ ಪಟ್ಟಿಯಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇತ್ತ ಕಾಣೆಯಾದ ತಮ್ಮವರಿಗಾಗಿ ಕುಟುಂಬಸ್ಥವರು ಮೇಳದ ತುಂಬೆಲ್ಲ ಅಲದಾಡ್ತಾ ಇದ್ದಾರೆ. ಮಹಾಕುಂಭ ಮೇಳಕ್ಕೆ ತೆರಳಿದ ಜನರು ಪರದಾಡ್ತಾ ಇದ್ದಾರೆ. ತಮ್ಮವರನ್ನ ಕಳೆದುಕೊಂಡು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇನ್ನು ಈ ಕಾಲ್ತುಳಿತ ಸಂಭವಿಸ್ತಾ ಇರೋದು ಇದೇ ಮೊದಲಿನಲ್ಲ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು, ಮೇಳ, ಮಹೋತ್ಸವ, ಜಾತ್ರೆಗಳಲ್ಲಿ ಕಾಲ್ತುಳಿತ ಸಂಭವಿಸ್ತಾ ಇರುತ್ತೆ. ಹೆಚ್ಚು ಜನರು ಸೇರೋ ಕಡೆಗೆ ಸರ್ಕಾರ ಹೆಚ್ಚಿನ ಭದ್ರತೆ ಮತ್ತು ನಾನಾ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಆದರೆ ಜನರ ಜೀವಕ್ಕಿಂತ ಈ ರಾಜಕಾರಣಿಗಳು ತಮ್ಮ ರಾಜಕೀಯ ಲಾಭಕ್ಕಾಗಿ ಇಂತಹ ಮೇಳಗಳನ್ನ ನಡೆಸ್ತಾರೆ, ಪ್ರಚಾರವನ್ನ ತೆಗೆದುಕೊಳ್ತಾರೆ. ಮೇಳದಲ್ಲಿ ಸಾವನ್ನಪ್ಪಿದವರಿಗೆ ತುಡಿಬೇಕಾದ ಪ್ರಧಾನಿ ಮೋದಿಯವರು ಕಳೆದ 1954ರಲ್ಲಿ ನಡೆದ ಕಾಲ್ತುಳಿತದ ಬಗ್ಗೆ ಈಗ ಆರೋಪಣ ಮಾಡ್ತಾ ಇದ್ದಾರೆ. ಕಳೆದ 71 ವರ್ಷದ ಹಿಂದೆ ನಡೆದ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತದ ಘಟನೆ ನಡೆದಿತ್ತು. ಈ ಘಟನೆಯಲ್ಲಿ 800ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ರು. ನೆಹರು ಅಸೂಕ್ಷ್ಮತೆ ವ್ಯಕ್ತಿ ಅಂತ ಮೋದಿಯವರು ಆರೋಪ ಮಾಡಿದ್ದಾರೆ. ಪಂಚಾಯಿತಿಯಿಂದ ಹಿಡಿದು ಸಂಸತ್ನವರೆಗೆ Congress ಸರ್ಕಾರ ಇತ್ತು. ಆದ್ರೆ Congress ಸರ್ಕಾರದ ಅಸಮರ್ಪಕ ನಿರ್ವಹಣೆಯಿಂದಾಗಿ ಈ ಕುಂಭಮೇಳದಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ಇದರಲ್ಲಿ ಸಾವಿರಾರು ಜನರು ಸತ್ರು. ಆದ್ರೆ ಪಂಡಿತ್ ನೆಹರು ಕಳಂಕಿತರಾಗದಂತೆ ತಡೆಯೋದಕ್ಕೆ ಈ ಸುದ್ದಿಯನ್ನ ಹತ್ತಿಕ್ಕಿದ್ರು ಅಂತ ಆರೋಪ ಮಾಡಿದ್ದಾರೆ. ಈಗಲೂ ಕೂಡ ಅದೇ ಪ್ರಯಾಗ್ರಾಜ್ನಲ್ಲಿ ಅದೇ ಮಹಾಕುಂಭಮೇಳ ನಡೀತಾ ಇದೆ. ಈಗಲೂ ಕೂಡ ನೂರಾರು ಜನರು ಕಾಲ್ತುಳಿತದಿಂದ ಸಾವನ್ನಪ್ಪಿದ್ದಾರೆ. ಹಲವರು ತಮ್ಮವರನ್ನ ಕಳೆದುಕೊಂಡಿದ್ದಾರೆ. ಈಗಲೂ ಕೂಡ ಉತ್ತರ ಪ್ರದೇಶದಲ್ಲಿ BJP ಸರ್ಕಾರ ಇದೆ, ಕೇಂದ್ರದಲ್ಲಿಯೂ ಕೂಡ BJP ಸರ್ಕಾರನೇ ಇದೆ. ಈಗ ಈ ಹಿಂದೆ ಅಂದ್ರೆ 71 ವರ್ಷದ ಹಿಂದೆ ನಡೆದಿರೋ ಕಾಲ್ತುಳಿತದ ಬಗ್ಗೆ ಟೀಕೆ ಮಾಡ್ತಾ ಇರೋ ಮೋದಿಯವರು ಈ ಹಿಂದೆ ಕಾಲ್ತುಳಿತ ನಡೆದಿದೆ, ಈ ಬಾರಿ ನಾವು ಸೂಕ್ತ ವ್ಯವಸ್ಥೆಯನ್ನ ಮಾಡ್ಕೋಬೇಕು, ಈ ರೀತಿ ನಡೆಯದಂತೆ ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳೋ ಬದಲು ಜನರು ಕಾಲ್ತುಳಿತದಿಂದ ಸಾವನ್ನಪ್ತಾ ಇದ್ದಾರೆ. ಇದಕ್ಕೆ ಸೂಕ್ತ ಪರಿಹಾರವನ್ನ ರೂಪಿಸಬೇಕಾದ ಮೋದಿಯವರು ನೆಹರು ಕಾಲದಲ್ಲಿ, ಅದರಲ್ಲಿಯೂ 71 ವರ್ಷಗಳ ಹಿಂದೆ ನಡೆದ ಕಾಲ್ತುಳಿತದ ಬಗ್ಗೆ, ಈಗ ನಡೀತಾ ಇರೋ ಕಾಲ್ತುಳಿತದಲ್ಲಿ ಜನರು ಸಾವನ್ನಪ್ತಾ ಇರೋ ಬಗ್ಗೆ ಸಮರ್ಥನೆ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಇದಿಷ್ಟು ಮೋದಿ ಮಾತಾದ್ರೆ, ಇನ್ನು ಅವರದೇ ಪಕ್ಷದಲ್ಲಿರೋ ನಾಯಕರು ಕುಂಭಮೇಳ ಕಾಲ್ತುಳಿತ ಪ್ರಕರಣ ದೊಡ್ಡ ಸಂಗತಿ ಏನಲ್ಲ ಅನ್ನೋ ಉಡಾಫೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಹೌದು, ಜನವರಿ 29ರಂದು ಮಹಾಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತದ ಕುರಿತು ಫೆಬ್ರವರಿ 4ರಂದು ಲೋಕಸಭೆಯಲ್ಲಿ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರು ಕಾಲ್ತುಳಿತದಲ್ಲಿ ಮೃತಪಟ್ಟವರ ನಿಜವಾದ ಅಂಕಿಅಂಶಗಳನ್ನ ಒದಗಿಸುವಂತೆ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿದ್ರು. ಹಾಗೇನೆ ಸರ್ವಪಕ್ಷ ಸಭೆಗೆ ಕರೆಯನ್ನ ನೀಡಿದ್ರು. ಮಹಾಕುಂಭದ ವ್ಯವಸ್ಥೆಗಳ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು. ಈ ದುರ್ಘಟನೆಯಲ್ಲಿ ಮೃತಪಟ್ಟವರ ಅಂಕಿಅಂಶಗಳು, ಗಾಯಾಳುಗಳ ಚಿಕಿತ್ಸೆ, ಔಷಧಿಗಳು, ವೈದ್ಯರ ಲಭ್ಯತೆ, ಆಹಾರ, ನೀರು ಮತ್ತು ಸಾರಿಗೆ ವಿವರಗಳನ್ನ ಸಂಸತ್ತಿನಲ್ಲಿ ಮಂಡಿಸಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ಕಾಲ್ತುಳಿತ ಘಟನೆಗೆ ಹೊಣೆಯಾಗುವವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಅಂಕಿ ಅಂಶಗಳನ್ನ ಸರ್ಕಾರ ಮುಚ್ಚಿಡ್ತಾ ಇದೆ. ಯಾವುದೇ ತಪ್ಪು ನಡೆದೇ ಇದ್ದಿದ್ರೆ ಸರ್ಕಾರ ಅಂಕಿಅಂಶಗಳನ್ನ ಯಾಕೆ ಮುಚ್ಚಿಡುತ್ತೆ? ಯಾವುದೇ ಅಪರಾಧ ಇಲ್ದಿದ್ರೆ ಡಬಲ್ ಎಂಜಿನ್ ಸರ್ಕಾರ ಯಾಕೆ ಕಾಲ್ತುಳಿತದ ಬಗ್ಗೆ ನಿಖರ ಮಾಹಿತಿಯನ್ನ ನೀಡ್ತಾ ಇಲ್ಲ, ಅಂಕಿಅಂಶಗಳನ್ನ ಯಾಕೆ ಮರೆಮಾಚ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಅಖಿಲೇಶ್ ಯಾದವ್ ಅವರು ನೀಡಿರೋ ಹೇಳಿಕೆಯನ್ನ BJP ಸಂಸದೆ ಹೇಮಾ ಮಾಲಿನಿ ಅವರು ಟೀಕೆ ಮಾಡಿದ್ದಾರೆ. ಈ ಘಟನೆ ಅಷ್ಟೇನು ದೊಡ್ಡದಲ್ಲ ಅಂತ ಹೇಳಿದ್ದಾರೆ. ತಪ್ಪು ತಪ್ಪಾಗಿ ಮಾತನಾಡೋದು ಅಖಿಲೇಶ್ ಯಾದವ್ ಅವರ ಕೆಲಸ ಅಂತ ಹೇಳಿದ ಹೇಮಾ ಮಾಲಿನಿ, ನಾವು ಕೂಡ ಕುಂಭಮೇಳಕ್ಕೆ ಭೇಟಿನ ನೀಡಿದ್ವಿ, ಈ ಘಟನೆ ನಡೆದಿತ್ತು, ಆದ್ರೆ ಅದು ಅಷ್ಟು ದೊಡ್ಡದಲ್ಲ, ಅದನ್ನ ಉತ್ಪ್ರೇಕ್ಷೆ ಮಾಡಲಾಗ್ತಾ ಇದೆ ಅಂತ ಹೇಮಾ ಮಾಲಿನಿ ಅವರು ಹೇಳಿದ್ದಾರೆ. ಆದ್ರೆ ಜನಸಾಮಾನ್ಯರ ಪ್ರಶ್ನೆ ಹೇಮಾ ಮಾಲಿನಿ ಅವರಿಗೆ, ಹೇಮಾ ಮಾಲಿನಿ ಅವರು ಮಹಾಕುಂಭಮೇಳಕ್ಕೆ ಜನರ ಮಧ್ಯೆ ಹೋಗಿದಾರಾ ಅಥವಾ VVIP gate ಕಡೆಯಿಂದ ಹೋಗಿದಾರಾ ಅನ್ನೋದು. ಯಾಕಂದ್ರೆ ಸಮಸ್ಯೆ ಏನು ಅನ್ನೋದು ಸಮಸ್ಯೆ ಇರೋ ಕಡೆ ಹೋದಾಗ ಜನಸಾಮಾನ್ಯರ ಕಷ್ಟ ಏನು ಅನ್ನೋದು ಜನಸಾಮಾನ್ಯರು ಇರೋ ಕಡೆ ತೆರಳಿದಾಗ ಮಾತ್ರ ಗೊತ್ತಾಗತ್ತೆ. ಇನ್ನು ರಾಜ್ಯಸಭೆಯಲ್ಲಿ ಮಾತನಾಡಿದ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನಾ ಸಂಸದ ಸಂಜಯ್ ರಾವತ್, ಮಹಾಕುಂಭ ಮೇಳದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 2000 ಜನರು ಮೃತಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈ ವೇಳೆ ಸದನದಲ್ಲಿ BJP ಸಂಸದರು ಕೋಲಾಹಲವನ್ನ ಉಂಟು ಮಾಡಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತದಲ್ಲಿ 30 ಜನರು ಮಾತ್ರ ಮೃತಪಟ್ಟಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. 4ರಿಂದ 5 ದಿನಗಳ ಹಿಂದೆ ಕಾಲ್ತುಳಿತ ಸಂಭವಿಸಿದಾಗ ಅದು ಕಾಲ್ತುಳಿತ ಅಲ್ಲ, ವದಂತಿ ಆಗಿದೆ ಅಂತ ಹೇಳಲಾಯಿತು. ಇನ್ನು 30 ಜನರು ಮೃತಪಟ್ಟರು. ಆ ಅಂಕಿಅಂಶ ನಿಜಾನ, ವಾಸ್ತವವನ್ನ ಮುಚ್ಚಿಡಬೇಡಿ. ಓರ್ವ ವ್ಯಕ್ತಿ ಮೃತಪಟ್ಟರು ಕೂಡ ನಾವು ಅದಕ್ಕೆ ಜವಾಬ್ದಾರರು. ನಮ್ಮ ಕಣ್ಣಾರೆ ನಾವು ನೋಡಿದೀವಿ, 2000 ಜನರು ಮೃತಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಕುಂಭಮೇಳವನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಇದು ರಾಜಕೀಯ ಪ್ರಚಾರಕ್ಕಾಗಿ ಮಾಡಿದ ಕಾರ್ಯಕ್ರಮ ಆಗಿದೆ. ಬೇರೆ ದೇಶಗಳಲ್ಲಿ ಆಗ್ತಾ ಇದ್ರೆ ಇಂತಹ ಘಟನೆಯಿಂದ ಪ್ರಧಾನಿ ಮತ್ತು ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಬೇಡಿಕೆನ ಇಡ್ಲಾಗ್ತಾ ಇತ್ತು ಅಂತ ಸಂಜಯ್ ರಾವತ್ ಅವರು ಹೇಳಿದ್ದಾರೆ.
जो आंकड़े हैं, जो हमने देखा है, आंखों देखा हाल है कि 2000 से लोग भी मारे गए हैं।
नहीं, आप फिगर्स, जो फिगर आप कह रहे हैं, you have to quote.
आप नहीं, जो आंकड़े हैं। और सरकार
माननीय संजय राउत जी, कोई फिगर आप कह रहे हैं तो आपको सब्सटेंशिएट करना पड़ेगा।
ये बातें छुपा रही है।
No, he has to substantiate.
नहीं, सरकार को बताना पड़ेगा।
उनको बताना पड़ेगा, आज शाम तक उनको बताना पड़ेगा फिगर। माननीय संजय जी, आपको फिगर बताना पड़ेगा यहाँ जो भी आप कह रहे हैं।
कुंभ में
You have to authenticate, आपको इसकी पुष्टि करनी पड़ेगी फिगर की।
मैं देखता हूं, मैं कर लूंगा, मैं आगे जा रहा हूं
आपका समय भी खत्म हुआ, आपका समय खत्म हुआ,
सर। मैं आगे जा रहा हूं, मुझे बोलने दीजिए।
आपका समय खत्म हुआ। Please conclude.
मैं
5 मिनट समय था, it is Already.
Sanjay Rawat ಅವರ ಆರೋಪವನ್ನ ವಿರೋಧಿಸಿ BJP ಸಂಸದರು ಸದನದಲ್ಲಿ ಕೋಲಾಹಲವನ್ನ ಉಂಟು ಮಾಡಿದ್ದಾರೆ. ಇನ್ನು ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತದ ನಂತರ ಶವಗಳನ್ನ ನದಿಗೆ ಎಸೆಯಲಾಗಿದೆ ಅಂತ ಸಮಾಜವಾದಿ ಪಕ್ಷದ ರಾಜ್ಯಸಭಾ ಸಂಸದೆ ಜಯಾ ಬಚ್ಚನ್ ಅವರು ನೀಡಿದ್ದಾರೆ. ಈ ಘಟನೆಯ ನಂತರ ಮಹಾಕುಂಭ ಮೇಳದಲ್ಲಿ ಜಲ ಮಾಲಿನ್ಯದ ಗಂಭೀರ ಸಮಸ್ಯೆ ಉದ್ಭವಿಸಿದೆ. ಆದರೆ ಸರ್ಕಾರ ಈ ಬಗ್ಗೆ ಯಾವುದೇ ನಿರ್ದಿಷ್ಟ ಉತ್ತರವನ್ನ ನೀಡ್ತಾ ಇಲ್ಲ ಅಂತ ಜಯಾ ಅವರು ಆರೋಪ ಮಾಡಿದ್ದಾರೆ. ಕಾಲ್ತುಳಿತದಲ್ಲಿ ಮೃತಪಟ್ಟವರ ಶವಗಳನ್ನ ನೀರಿಗೆ ಎಸೆಯಲಾಗಿದೆ. ಇದರಿಂದ ನೀರು ಕಲುಷಿತಗೊಂಡಿದೆ ಅನ್ನೋದು ಜಯಾ ಬಚ್ಚನ್ ಅವರ ಆರೋಪ. ಮಹಾಕುಂಭ ಮೇಳಕ್ಕೆ ಲಕ್ಷಾಂತರ ಜನರು ಭಾಗವಹಿಸ್ತಾ ಇದ್ದಾರೆ, ಭಕ್ತಿಯಲ್ಲಿ ಮಿಂದೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇಷ್ಟು ಪ್ರಮಾಣದಲ್ಲಿ ಜನರು ಮಹಾಕುಂಭ ಮೇಳಕ್ಕೆ ಬರ್ತಾರೆ ಅನ್ನೋದು ಮೊದಲೇ ಗೊತ್ತಿದ್ರೂ ಕೂಡ ಯಾವುದೇ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ಳದೆ ಇರೋದು ದುರಂತ. BJP ಸರ್ಕಾರ ಮಹಾಕುಂಭ ಮೇಳದಲ್ಲಿಯೂ ಕೂಡ VIP ಪಾಲಿಸಿನ ತಂದಿದೆ. VIP ಭಕ್ತರಿಗೆ ವಿಶೇಷ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಆದರೆ ಸಾಮಾನ್ಯ ಜನರಿಗೆ ಯಾವುದೇ ರೀತಿಯ ಸೌಲಭ್ಯಗಳೇ ಇಲ್ಲವೇ ಇಲ್ಲ. ದುರ್ಬಲ ವರ್ಗದ ಜನರಿಗೆ ಯಾವುದೇ ವ್ಯವಸ್ಥೆನೇ ಇಲ್ಲ. ಅವರು ಅದೇ ಜನದಟ್ಟಣೆಯಲ್ಲಿ ಸಮಸ್ಯೆಗಳ ಮಡುವಿನಲ್ಲಿ ತಮ್ಮ ಪುಣ್ಯ ಸ್ನಾನವನ್ನ ಮಾಡಬೇಕಾಗಿದೆ. ಆದರೆ VIP ಜನರು ಯಾವುದೇ ಸಮಸ್ಯೆ ಅಡೆತಡೆಗಳು ಇಲ್ಲದೇನೆ ಕುಂಭಕ್ಕೆ ಹೋಗ್ತಾ ಇದ್ದಾರೆ, ಸ್ನಾನನ ಮಾಡ್ತಾರೆ, ವಿಶೇಷ ಸೌಲಭ್ಯಗಳ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. ಕುಂಭಮೇಳ ಆಯೋಜನೆ ದೂರದ ಬೆಟ್ಟ ನುಣ್ಣಗೆ ಅನ್ನುವಂತೆ ಗಂಗಾ ನದಿಯಲ್ಲಿ ಜನರು 3 ಬಾರಿ ಮಿಂದೇಳೋದ್ರಿಂದ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಇಲ್ಲಿವರೆಗೂ ತಾವು ಮಾಡಿರೋ ಎಲ್ಲ ಪಾಪ ಪರಿಹಾರ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ ತುಂಬ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಇದಕ್ಕೆ ಪುಷ್ಟಿ ಅನ್ನುವಂತೆ ಮಾಧ್ಯಮಗಳು ಈ ಬಗ್ಗೆ ಅತಿರಂಜಿತ ಸುದ್ದಿಗಳನ್ನ ಬಿತ್ತರಿಸ್ತಾ ಇರೋದು ಕೂಡ ಕಾರಣ ಆಗಿದೆ. ಇಷ್ಟು ಕಾಲ್ತುಳಿತ ಸಂಭವಿಸ್ತಾ ಇದ್ರೂ ಕೂಡ BJP ಸರ್ಕಾರ ಇದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗದೇನೆ 71 ವರ್ಷಗಳ ಹಿಂದೆ ನಡೆದ ಕಾಲ್ತುಳಿತವನ್ನ ಈಗ ನಡೀತಾ ಇರೋ ಕಾಲ್ತುಳಿತಕ್ಕೆ ಸಮರ್ಥನೆ ಮಾಡ್ಕೊಳ್ಳೋ ರೀತಿ ಮಾತನಾಡ್ತಾ ಇದೆ. ಇನ್ನು ಫೆಬ್ರವರಿ 26ರವರೆಗೂ ಕೂಡ ನಡೆಯೋ ಈ ಮಹಾಕುಂಭ ಮೇಳದಲ್ಲಿ ಇನ್ನೂ ಕೋಟ್ಯಾಂತರ ಜನರು ಭಾಗಿಯಾಗೋ ನಿರೀಕ್ಷೆ ಇದೆ. ಇನ್ನಾದ್ರೂ BJP ಸರ್ಕಾರ ಮತ್ತು ಮೋದಿ ಟೀಕೆ ಟಿಪ್ಪಣಿಯನ್ನ ಮಾಡೋದು ಬಿಟ್ಟು ದುರಂತ ತಡೆಯೋ ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.